ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 51ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಇಂದ್ರಜಿತುವು ಮಾಯಾಯುದ್ಧವನ್ನು ಮಾಡುತ್ತಾ ಆತನು ಪ್ರಯೋಗಿಸಿದಂತಹ ನಾಗಪಾಶದಿಂದ ರಾಮಲಕ್ಷ್ಮಣರಿಬ್ಬರು ಶರಗಳಿಂದ ಬಂಧನರಾದವರಂತೆ ಆತನ ಬಾಣಗಳಿಂದ ಬಂಧಿತರಾಗಿದ್ದರು. ಆ ಸರ್ಪಗಳೆಲ್ಲವೂ ಬಾಣಗಳ ರೂಪದಲ್ಲಿ ಆ ರಾಮಲಕ್ಷ್ಮಣರ ದೇಹದ ಪ್ರತಿಯೊಂದು ಅವಯವಗಳನ್ನು ಕಚ್ಚಿಕೊಂಡಿದ್ದವು. ಅವುಗಳಿಂದ ಬಿಡುಗಡೆ ಹೊಂದುವುದೇ ಸಾಧ್ಯವಿಲ್ಲವೇನೋ ಎಂಬಂತಹ ಪರಿಸ್ಥಿತಿಯಲ್ಲಿ ಗರುಡನು ಬಂದು ಅವರನ್ನು ಬಿಡುಗಡೆಗೊಳಿಸುತ್ತಾನೆ. ಗರುಡನ ಆಗಮನದೊಂದಿಗೆ ಎಲ್ಲ ಸರ್ಪಗಳು ರಾಮಲಕ್ಷ್ಮಣರನ್ನು ಬಿಟ್ಟು ಓಡಿ ಹೋಗುತ್ತವೆ. ವಿಶೇಷವೇನೆಂದರೆ ಶ್ರೀರಾಮಚಂದ್ರನು ವಿಷ್ಣುವಿನ ಅವತಾರವಾಗಿದ್ದು ಗರುಡನು ಆತನ ವಾಹನವೇ ಆಗಿದ್ದರು. ಆ ಗರುಡನನ್ನು ತಮ್ಮಂತಹ ಮಹಾನುಭಾವರಿಂದ ನಾವು ಬಿಡುಗಡೆ ಹೊಂದಲ್ಪಟ್ಟೆವು, ತಾವು ಯಾರು ಎಂದು ಶ್ರೀರಾಮಚಂದ್ರನೇ ಕೇಳುತ್ತಾನೆ. ಶ್ರೀರಾಮಚಂದ್ರನು ಲಕ್ಷ್ಮಣನು ಇಂದ್ರಜಿತುವು ಪಡೆದಿದ್ದಂತಹ ಆ ಬ್ರಹ್ಮನಿಂದ ಪಡೆದಿದ್ದಂತಹ ಆ ನಾಗಪಾಶಕ್ಕೆ ಹಿಂದೆ ಹೇಗೆ ಹನುಮಂತನು ಆತನು ಪ್ರಯೋಗಿಸಿದ ಬ್ರಹ್ಮಾಸ್ತ್ರಕ್ಕೆ ಬ್ರಹ್ಮನಿಗೆ ಗೌರವ ಕೊಡುವ ಸಲುವಾಗಿ ಕಟ್ಟು ಬಿದ್ದಿದ್ದನು, ಇಲ್ಲಿಯೂ ಆ ನಾಗಪಾಶದ ವಿಚಾರದಲ್ಲಿ ಬ್ರಹ್ಮನಿಗೆ ಗೌರವ ಕೊಡುವ ಸಲುವಾಗಿಯೇ ರಾಮಲಕ್ಷ್ಮಣರು ಕಟ್ಟು ಬಿದ್ದಿದ್ದರು. ಬಹುಶಃ ಕೂಡಲೇ ಈ ವಿಚಾರವನ್ನು ತಿಳಿದಂತಹ ಬ್ರಹ್ಮದೇವರು ಗರುಡನನ್ನು ಕಳುಹಿಸಿರಬೇಕು. ಗರುಡನು, ನಾನು ನಿನ್ನ ಸಖನು, ನಿನ್ನ ಹೊರ ಪ್ರಾಣವು, ಆದರೆ ಪ್ರಸ್ತುತದಲ್ಲಿ ಇದು ನಿನಗೆ ತಿಳಿಯದಿರುವುದೇ ಉತ್ತಮ. ಏಕೆಂದರೆ ಇನ್ನೂ ರಾವಣನ ಸಂಹಾರವಾಗಿಲ್ಲ. ರಾವಣನ ಸಂಹಾರವಾಗುವವರೆಗೂ ಶ್ರೀರಾಮಚಂದ್ರನು ಅಜ್ಞಾನದಿಂದ ಮಾನವ ಸ್ವರೂಪದಲ್ಲಿ ಇರುವುದೇ ಯೋಗ್ಯವಾದುದು. ಆಗ ಮಾತ್ರ ಬ್ರಹ್ಮದೇವರು ಕೊಟ್ಟಂತಹ ವರಕ್ಕೆ ಗೌರವ ಕೊಟ್ಟಂತಾಗುತ್ತದೆ. ಯುದ್ಧವು ಮುಗಿದ ನಂತರ ಎಲ್ಲವೂ, ಅಂದರೆ ಹೊರಗಿನ ಜಗತ್ತಿಗೂ ಕೂಡ ಯಾವ ವಿಚಾರವು ರಾಮನಿಗೆ ಈಗಾಗಲೇ ಗೊತ್ತಿರುವುದು ಆ ವಿಚಾರವು ಹೊರಗಿನ ಜಗತ್ತಿಗೂ ತಿಳಿದಂತಾಗುತ್ತದೆ ಎಂದು ಹೇಳಿ ಗರುಡನು ಅಲ್ಲಿಂದ ಅವರಿಗೆ, ಅಂದರೆ ರಾಮಲಕ್ಷ್ಮಣರಿಗೆ ನಮಿಸಿ ಅವರ ಅಪ್ಪಣೆಯನ್ನು ಪಡೆದು ಹೊರಟು ಹೋಗುತ್ತಾನೆ. ಆ ಸಂದರ್ಭದಲ್ಲಿ ರಾಮಲಕ್ಷ್ಮಣರು ಗರುಡನ ಸ್ಪರ್ಶದಿಂದಾಗಿ ಶರೀರದ ಎಲ್ಲ ವ್ರಣಗಳು ಗುಣವಾಗಿ ಸಂಪೂರ್ಣ ಆರೋಗ್ಯವಂತರಾಗಿ ಎದ್ದು ನಿಂತಿದ್ದನ್ನು ಕಂಡು ವಾನರರು ಹರ್ಷೋದ್ಗಾರಗಳನ್ನು ಮಾಡುತ್ತಾರೆ. ಗಟ್ಟಿಗರಾದ ಆ ವಾನರರು ಗರ್ಜಿಸುವ ತುಮುಲ ಧ್ವನಿಯನ್ನು ರಾವಣನು ಇತರ ರಾಕ್ಷಸರು ಕೇಳಿದರು. ಒಟ್ಟಿಗೆ ಕಲೆತು ಗಂಭೀರವಾಗಿದ್ದ ಆ ಘೋಷದ ಅಧಿಕವಾದ ಧ್ವನಿಯನ್ನು ಕೇಳಿ ಮಂತ್ರಿಗಳ ನಡುವೆ ಇದ್ದ ರಾವಣನು ಹೀಗೆಂದನು: ಬಹುಮಂದಿ ಸಂತೋಷಭರಿತರಾದ ವಾನರರಿಂದ ಎದ್ದು ಬರುತ್ತಿರುವ ಈ ಮಹಾಧ್ವನಿಯು ಮೇಘಗಳ ಗರ್ಜನೆಯಂತಿದೆ. ಇವರುಗಳಿಗೆ ಏನೋ ಮಹತ್ತರವಾದ ಸಂತೋಷ ಉಂಟಾಗಿದೆ ಎಂಬುದು ಸ್ಪಷ್ಟ, ಇದರಲ್ಲಿ ಸಂದೇಹವಿಲ್ಲ. ಇವರ ವಿಪುಲ ನಾದದಿಂದ ಸಮುದ್ರವೇ ಅಲ್ಲೋಲ ಕಲ್ಲೋಲವಾಗಿರಬೇಕು.
ಅಣ್ಣ ತಮ್ಮಂದಿರಾದ ಆ ರಾಮಲಕ್ಷ್ಮಣರನ್ನು ತೀಕ್ಷ್ಣವಾದ ಬಾಣಗಳಿಂದ ಬಂಧಿಸಲಾಗಿತ್ತು. ಹಾಗಿರುವಲ್ಲಿ ಈ ಮಹಾನಾದ ವೆತ್ತಣದು ನನಗೆ ಸಂಶಯವನ್ನು ಹುಟ್ಟಿಸುವಂತಿದೆ. ಮಂತ್ರಿಗಳಿಗೆ ಈ ಮಾತು ಕೇಳಿ ರಾಕ್ಷಸರಾಜನು ಸಮೀಪದಲ್ಲಿ ಓಡಾಡುತ್ತಿದ್ದ ರಾಕ್ಷಸರನ್ನು, ದುಃಖ ಕಾಲವು ಅವುಗಳಿಗೆ ಒದಗಿರುವಾಗ ಈ ಕಾಡು ಮೃಗಗಳೆಲ್ಲವಕ್ಕೆ ಒದಗಿರುವ ಹರ್ಷಕ್ಕೆ ಕಾರಣವೇನೆಂಬುದನ್ನು ಬೇಗನೆ ತಿಳಿದು ಬನ್ನಿ ಎಂದು ಹೇಳಿದನು. ಹಾಗೆ ಆತನು ಹೇಳಲು ಅವರು ದಿಗ್ಭ್ರಮೆ ಹೊಂದಿ ಕೋಟೆಯ ಮೇಲೆ ಹತ್ತಿ ಮಹಾತ್ಮನಾದ ಸುಗ್ರೀವನಿಂದ ಪಾಲಿತವಾದ ಸೈನ್ಯವನ್ನು ಕಂಡರು. ಮಹಾ ವೇಗವಂತರಾದ ರಾಮಲಕ್ಷ್ಮಣರು ಘೋರವಾದ ಶರಬಂಧದಿಂದ ಬಿಡುಗಡೆ ಹೊಂದಿ ಮೇಲಕ್ಕೆದ್ದಿರುವುದನ್ನು ಕಂಡು ರಾಕ್ಷಸರು ದುಃಖಗೊಂಡರು. ಭಯಗೊಂಡ ಹೃದಯಗಳಿಂದ ಎಲ್ಲರೂ ಕೋಟೆಯಿಂದ ಇಳಿದು ಆ ಭಯಂಕರ ರಾಕ್ಷಸರು ಬಾಡಿದ ಮುಖಗಳಿಂದ ರಾಕ್ಷಸರಾಜನ ಬಳಿಗೆ ಬಂದರು. ದೀನ ಮುಖಗಳಿಂದ ಕೂಡಿದ ಆ ರಾಕ್ಷಸರು ಮಾತನಾಡುವುದರಲ್ಲಿ ಪಂಡಿತರಾಗಿ ಅಪ್ರಿಯ ವೃತ್ತಾಂತವೆಲ್ಲವನ್ನು ಇದ್ದುದನ್ನು ಇದ್ದಂತೆಯೇ ರಾವಣನಲ್ಲಿ ಅರಿಕೆ ಮಾಡಿಕೊಂಡರು. ಅಣ್ಣ ತಮ್ಮಂದಿರಾದ ಯಾವ ರಾಮ ಲಕ್ಷ್ಮಣರನ್ನು ಇಂದ್ರಜಿತ್ತುವು ಯುದ್ಧದಲ್ಲಿ ಶರಬಂಧದಿಂದ ಕಟ್ಟಿಹಾಕಿ ಭುಜಗಳನ್ನು ಅಲ್ಲಾಡಿಸಲಾಗದಂತೆ ಮಾಡಿದ್ದನೋ ಅವರು ಶರಬಂಧದಿಂದ ಬಿಡುಗಡೆ ಹೊಂದಿದ್ದಾರೆ. ಹಗ್ಗಗಳನ್ನು ಕಿತ್ತುಕೊಂಡ ಆನೆಗಳಂತೆ ಸಲಗಗಳಿಗೆ ಸಮಾನರಾದ ಪರಾಕ್ರಮವುಳ್ಳ ಅವರು ರಣರಂಗದಲ್ಲಿ ಈಗ ಕಾಣಬರುತ್ತಿರುವರು. ಅವರ ಮಾತನ್ನು ಕೇಳಿ ಮಹಾಬಲಾಢ್ಯರಾದ ರಾಕ್ಷಸರಾಜನು ಚಿಂತೆಯಿಂದಲೂ ದುಃಖದಿಂದಲೂ ಮುಖ ಬಾಡಿ ಹೀಗೆಂದನು. ಇಂದ್ರಜಿತ್ತುವು ಸಾಹಸಪಟ್ಟು ಸೂರ್ಯನಿಗೆ ಸಮಾನವಾದ ವಿಷಸರ್ಪಗಳಂತಹ ವ್ಯರ್ಥವಾಗದ ವರಪ್ರಸಾದವಾಗಿ ಪಡೆದ ಭಯಂಕರವಾದ ಬಾಣಗಳಿಂದ ಕಟ್ಟಿಹಾಕಿದ್ದನು. ಆ ಅಸ್ತ್ರಬಂಧಕ್ಕೆ ಸಿಲುಕಿದ್ದ ನನ್ನ ಶತ್ರುಗಳಿಬ್ಬರು ಬಿಡಿಸಿಕೊಂಡರೆಂದರೆ ನನ್ನ ಈ ಸಕಲ ಸೇನೆಯ ಪಾಡು ಸಂಶಯಕ್ಕೆ ಈಡಾಗಿರುವಂತೆ ಕಂಡುಬರುತ್ತದೆ. ಯುದ್ಧದಲ್ಲಿ ಯಾವ ಬಾಣಗಳು ನನ್ನ ಶತ್ರುಗಳ ಪ್ರಾಣಗಳನ್ನು ತೆಗೆಯುತ್ತಿದ್ದವೋ ಆದಿಶೇಷನ ಕಾಂತಿಯುಳ್ಳ ಅಂಥ ಬಾಣಗಳು ನಿಷ್ಫಲವಾದುವಲ್ಲವೇ? ಹೀಗೆ ಹೇಳಿ ಬಹಳ ಕೋಪಗೊಂಡು ಹಾವಿನಂತೆ ಉಸಿರು ಬಿಡುತ್ತಾ ರಾಕ್ಷಸರ ನಡುವೆ ಇದ್ದ ಧೂಮ್ರಾಕ್ಷನೆಂಬ ರಾಕ್ಷಸನಿಗೆ, ಎಲೈ ಭಯಂಕರ ಪರಾಕ್ರಮಿಯೇ, ರಾಕ್ಷಸರ ದೊಡ್ಡ ಸೈನ್ಯದೊಂದಿಗೆ ನೀನು ರಾಮನ ಹಾಗೂ ವಾನರರ ಸಂಹಾರಕ್ಕಾಗಿ ಹೊರಡು ಎಂದು ಹೇಳಿದನು. ಬುದ್ಧಿವಂತನಾದ ರಾಕ್ಷಸರಾಜನು ಹೀಗೆನ್ನಲು ಧೂಮ್ರಾಕ್ಷನು ನಮಸ್ಕರಿಸಿ ಸಂತೋಷಭರಿತನಾಗಿ ಅರಮನೆಯಿಂದ ತೆರಳಿದನು. ಬಾಗಿಲಿನಿಂದ ಹೊರಗೆ ಬಂದು ಸೇನಾಧಿಪತಿಗೆ, ಬೇಗನೆ ಸೈನ್ಯವನ್ನು ಸಿದ್ಧಗೊಳಿಸು, ಯುದ್ಧ ಮಾಡಬೇಕೆಂದಿರುವ ನನಗೆ ಕಾಲ ವಿಳಂಬ ಬೇಕೆ ಎಂದನು. ಧೂಮ್ರಾಕ್ಷನ ಮಾತು ಕೇಳಿ ರಾವಣನ ಅಪ್ಪಣೆಯಂತೆ ಸೇನಾಪತಿಯು ತನ್ನ ಅಧೀನದಲ್ಲಿದ್ದ ಸೇನೆಯನ್ನು ಸಿದ್ಧಗೊಳಿಸಿದನು. ಭಯಂಕರ ರೂಪವುಳ್ಳ ಬಲಶಾಲಿಗಳಾದ ಆ ರಾಕ್ಷಸರು ಗಂಟೆಗಳನ್ನು ಕಟ್ಟಿಕೊಂಡು ಗರ್ಜಿಸುತ್ತಾ ಬಹು ಸಂತೋಷದಿಂದ ಧೂಮ್ರಾಕ್ಷನನ್ನು ಬಳಸಿ ನಿಂತರು. ನಾನಾ ವಿಧದ ಆಯುಧಗಳನ್ನು ಹಿಡಿದು, ಶೂಲ ಮುದ್ಗರಗಳನ್ನು ಹಿಡಿದು, ಗದೆ, ಕತ್ತಿ, ಕಬ್ಬಿಣದ ಹಾರಗಳು, ಒನಕೆಗಳು, ಪರಿಘ, ಬೆಂಡಿವಾಲ, ಭಲ್ಲ, ಪಾಸ ಕೊಡಲಿಗಳನ್ನು ಹಿಡಿದು ರಾಕ್ಷಸರು ಮೇಘಗಳಂತೆ ಗರ್ಜಿಸುತ್ತಾ ದಿಕ್ಕು ದಿಕ್ಕುಗಳಿಂದ ಹೊರಹೊರಟರು. ಇನ್ನು ಕೆಲವರು ರಾಕ್ಷಸೋತ್ತಮರು ಕವಚಗಳನ್ನು ತೊಟ್ಟು ಚೆನ್ನಾಗಿ ಅಲಂಕರಿಸಲ್ಪಟ್ಟ ಧ್ವಜಗಳುಳ್ಳ ಚಿನ್ನದ ಗವಾಕ್ಷಿಗಳಿಂದ ಕೂಡಿದ ರಥಗಳಿಂದಲೂ ನಾನಾ ಮುಖಗಳುಳ್ಳ ಕತ್ತೆಗಳಿಂದಲೂ ಬಹಳ ವೇಗವುಳ್ಳ ಕುದುರೆಗಳಿಂದಲೂ ಮದಾಧಿಕ್ಯವುಳ್ಳ ದೊಡ್ಡ ಆನೆಗಳಿಂದಲೂ ಹುಲಿಗಳಂತೆ ಅಜೇಯರಾದವರಾಗಿ ಹೊರಹೊರಟರು. ಕಪಿಗಳ ಮತ್ತು ಸಿಂಹಗಳ ಮುಖಗಳುಳ್ಳವರಾಗಿ ಸುವರ್ಣಾಲಂಕೃತವಾಗಿದ್ದ ಕತ್ತೆಗಳನ್ನು ಹೂಡಿದ್ದ ದಿವ್ಯ ರಥವನ್ನು ಗಾರ್ಧಬ ಧ್ವನಿಯವನಾದ ಧೂಮ್ರಾಕ್ಷನು ಅಡರಿದನು. ಮಹಾಪರಾಕ್ರಮಿಯಾದ ಧೂಮ್ರಾಕ್ಷನು ನಗುಮುಖದಿಂದ ರಾಕ್ಷಸರೊಡಗೂಡಿ ಸೇನಾನಾಯಕನಾದ ಹನುಮಂತನಿದ್ದ ಪಶ್ಚಿಮದ ಬಾಗಿಲಿಗೆ ಹೊರಟು ಬಂದನು. ಕತ್ತೆಗಳನ್ನು ಹೂಡಿದ್ದ ಉತ್ತಮ ರಥದಲ್ಲಿ ಕುಳಿತು ಹೊರಟ ಮಹಾಭಯಂಕರನು ಭೀಮ ಪರಾಕ್ರಮಿಯೂ ಆದ ಗಾರ್ಧಬ ಧ್ವನಿಯ ರಾಕ್ಷಸನಿಗೆ ಅಂತರಿಕ್ಷದಲ್ಲಿದ್ದ ಕ್ರೂರ ಪಕ್ಷಿಗಳು ಅಡ್ಡಲಾಗಿ ಬಂದವು. ರಥದ ಮೇಲ್ಗಡೆ ಬಹಳ ದೊಡ್ಡ ಭಯಂಕರ ಗರ್ಧರ್ವೊಂದು ಬಂದಿಳಿಯಿತು. ಧ್ವಜದ ಮೇಲ್ಗಡೆ ಶವಭಕ್ಷಕಗಳಾದ ಪಕ್ಷಿಗಳು ಒಟ್ಟುಗೂಡಿ ಇಳಿದವು. ರಕ್ತದಿಂದ ತೊಯ್ದು ಬಿಳಿದಾದ ಒಂದು ದೊಡ್ಡ ಮುಂಡವು ಅಪಸ್ವರ ಧ್ವನಿಯನ್ನು ಮಾಡುತ್ತಾ ಧೂಮ್ರಾಕ್ಷನಿಗೆ ಸಮೀಪದಲ್ಲಿ ನೆಲಕ್ಕೆ ಬಿತ್ತು. ಪರ್ಜನ್ಯ ದೇವನು ರಕ್ತದ ಮಳೆಗರೆದನು. ಭೂಮಿ ನಡುಗಿತು. ಗಾಳಿಯ ಸಿಡಿಲಿಗೆ ಸಮಾನವಾದ ಧ್ವನಿಯಿಂದ ಎದುರಿಗೆ ಬೀಸುತ್ತಿತ್ತು. ಕತ್ತಲೆ ಕವಿಯಿತು. ಅಲ್ಲಿ ದಿಕ್ಕುಗಳು ಕಾಣಿಸಲಿಲ್ಲ. ರಾಕ್ಷಸರಿಗೆ ಭಯವನ್ನು ಉಂಟು ಮಾಡುವ ಈ ಘೋರ ಅಪಶಕುನಗಳನ್ನು ಕಂಡು ಧೂಮ್ರಾಕ್ಷನು ವ್ಯಥೆಗೊಂಡನು. ಧೂಮ್ರಾಕ್ಷನ ಮುಂದುಗಡೆ ಇದ್ದ ರಾಕ್ಷಸರು ಕಂಗೆಟ್ಟರು. ಭಯಂಕರನು ಯುದ್ಧಾಭಿಲಾಷಿಯು ಬಲವಂತನೂ ಆದ ಆತನು ಬಹಳ ಮಂದಿ ರಾಕ್ಷಸರಿಂದ ಪರಿವೃತನಾಗಿ ಹೊರಟು ಬಂದು ರಾಮನ ಬಾಹುಗಳಿಂದ ರಕ್ಷಿತವಾದ ಸಮುದ್ರದಂತಿದ್ದ ಆ ವಾನರ ಸೈನ್ಯವನ್ನು ಕಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 51ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.